ವಿಜಯ್ ಕಣ್ಣು ಹಿಂಗತ್ತಲ್ಲ.
ತೂರಾಡ್ತೀಯಾ?
ಇಲ್ಲಿ ನೋಡ, ಇಲ್ಲಿ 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 ನೋಡೋಣ, ಇಲ್ಲಿ ನೋಡೋಣ, ದೇವು ನೋಡೋಣ ಇಲ್ಲಿ.
ಕಂಗೊಳಿಸಬೇಡ.
Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದೇನು ಹೊಸ ವ್ಲಾಗ್ ಏನಲ್ಲ. ಸೊ ಎಲ್ಲ ಎಂಗೇಜ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಹೊರಟಿದ್ರು. ಅಂದರೆ ಹಿಂದಿನ ವಿಡಿಯೋನೇ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ನೈಟು ಏನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು. ಸೊ ಇವಾಗ ಎಲ್ಲರೂ ಒಂದು 11:30 ಆಗಿತ್ತು, ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟಿದ್ದಾರೆ. ಯಾಕೆಂದರೆ ನಾಳೆ ಬೆಳಗ್ಗೆ ಅವರು ಅವ್ರವ್ರ ಕೆಲಸಕ್ಕೆಲ್ಲ ಹೋಗಬೇಕಲ್ವ. ಸೊ ಹಂಗಾಗಿ ಎಲ್ಲರೂ 1 or 2 days ಅಷ್ಟೇ ಲೀವ್ ಕೇಳ್ಕೊಂಬಂದಿದ್ರು. ಸೊ ಹಾಗಾಗಿ ಎಲ್ಲ ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ಲೇಟ್ ನೈಟ್ ಆಗೋಗಿತ್ತು. ಸೊ ಹಂಗಾಗಿ ಎಲ್ಲರೂ TT ಮಾಡ್ಕೊಂಬಂದಿದ್ರಲ್ವ, ಸೊ ಏನು ಖಾಲಿ ರೋಡ್ ಇರುತ್ತೆ, ಈಸಿಯಾಗಿ ಹೋಗ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರೂ ನೈಟ್ ಜರ್ನಿ ಮಾಡೋದಕ್ಕೋಸ್ಕರ ರೆಡಿಯಾಗಿ ಹೊರಟಿದ್ದಾರೆ. ನೋಡ್ತಿರ್ಬೋದು ಇಲ್ಲಿ. ಸೊ ಈ ವಿಡಿಯೋನ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ನ ಮಾತ್ರ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ.
ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲ, ಅದು ಕಂಗ್ರ್ಯಾಚುಲೇಷನ್.
ನಾವು ಯಾವುದೋ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತಂದರೆ ಅಥವಾ ಓನ್ ಬಿಸ್ನೆಸ್ಗಳನ್ನ ಇಟ್ಕೊಂಡಿದ್ದೀವಿ ಅಂತಂದ್ರೂ ಕೂಡ ಯಾವುದಾದ್ರೂ ಈ ರೀತಿ ಫಂಕ್ಷನ್ಗಳಲ್ಲಿ 1 or 2 days ಅಷ್ಟೇ ಇರ್ಬೋದು, ಅದ್ರ ಮೇಲೆ ಇರೋದಕ್ಕಾಗೋದಿಲ್ಲ. ಏಕೆಂದರೆ ನಮ್ಮ ಕೆಲಸಗಳು ಹಾಗೇ ಇರುತ್ತೆ. ಸೊ ಯಾವುದನ್ನು ಪೆಂಡಿಂಗಲ್ಲಿ ಇಡೋಕ್ಕಾಗಲ್ಲ, ಕಸ್ಟಮರ್ಸ್ಗಳನ್ನ ಕಳ್ಕೊಳ್ಳೋಕ್ಕಾಗಲ್ಲ, ಮತ್ತು ನಮಗೆ ಸ್ಯಾಲ್ರಿ ಕಟ್ಟಾಗುತ್ತೆ. ಸೊ ಈ ಥರದ ಪ್ರಾಬ್ಲಮ್ಗಳೆಲ್ಲ ಇರುತ್ತೆ. ಹಾಗಾಗಿ ಬಂದು ಒಂದೇ 1 or 2 days stay ಮಾಡಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಈ ರೀತಿ ಅವ್ರವ್ರ ಕೆಲಸಗಳಿಗೆ ಹೋಗೋದಿರುತ್ತೆ. ಸೊ ಇವಾಗ ಎಲ್ಲರೂ ಹೊರಟಿದ್ದಾರೆ, ನೋಡ್ತಿರ್ಬೋದು ಇವರೆಲ್ಲರೂ ಹೊರಟಿದ್ದಾರೆ. ಹಾಗೆಯೇ ನಮ್ಮ ಅಣ್ಣಂದಿರು ಕೂಡ ಹೊರಟಿದ್ದಾರೆ, ಅವರು ಕೂಡ ಒಂದು ಕಾರ್ನಲ್ಲಿ ಹೋಗ್ತಿದ್ದಾರೆ. ಎಲ್ಲರೂ ನೈಟೇ ಹೊರಟ್ಬಿಡೋದು ಬೆಸ್ಟು, ಯಾಕೆಂದರೆ ಬೆಳಗ್ಗೆ ಅಂತಂದರೆ ಮತ್ತೆ ಅವಾಗ ಒಂಥರ ಹಿಂಸೆ ಕಿರಿಕಿರಿ ಆಗುತ್ತೆ. ನೈಟ್ ಆದರೆ ಅಟ್ಲೀಸ್ಟ್ ಇವಾಗ ಎಷ್ಟೊತ್ತಾದರೂ ಹೋದರೂ ಸ್ವಲ್ಪ ಹೊತ್ತು ನಿದ್ದೆನಾದ್ರು ಮಾಡ್ಕೊಬೋದು. ಬೆಳಗ್ಗೆ ಅಂದರೆ ಸ್ವಲ್ಪ ಅದೊಂಥರ ಹಿಂಸೆ ಅಂದ್ಬಿಟ್ಟು ಎಲ್ಲರೂ ಇವಾಗ ಹೊರಟಿದ್ದಾರೆ. ಊರಲ್ಲಿ ಊರು ಜನ ಎಲ್ಲ ಮಲ್ಕೊಂಡಿದ್ದಾರೆ, ನಾವು ಮಾತ್ರ ಎದ್ದು ಹಿಂಗೆ ಹೋಗೋರ್ನೆಲ್ಲ ಕಳಿಸ್ಕೊಡ್ತಾ ಇದ್ವಿ. ಅದು ಒಂಥರ ಗಲಾಟೆ ಮಾಡಿಕೊಂಡು <laughs> ಎಂಜಾಯ್ ಮಾಡಿಕೊಂಡು ಎಲ್ಲರನ್ನು ಕಳ್ಸ್ಕೊಡ್ತಾ ಇದ್ವಿ. ನನ್ನ ತಮ್ಮ ವಿಡಿಯೋ ಮಾಡ್ತಾ ಇದ್ದ, ಸೊ ನಾನು ವಿಡಿಯೋ ಮಾಡ್ತಿರ್ಲಿಲ್ಲ, ಯಾಕಂದ್ರೆ ನನಗೆ ಅದ್ರ ಇಂಟ್ರೆಸ್ಟೇ ಇರಲಿಲ್ಲ. ಯಾಕಂದರೆ ತುಂಬ ಲೇಟ್ ನೈಟ್ ಆಗಿದ್ರಿಂದ ಅವ್ರನ್ನ ಕಳ್ಸ್ಕೊಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ. ನನ್ನ ತಮ್ಮ ನೋಡಿದ್ರೆ ಇರೋ ಬರೋರೆಲ್ಲ ವಿಡಿಯೋ ಮಾಡಿಕೊಂಡು ಅವ್ರನ್ನೆಲ್ಲ ರೇಗಿಸ್ತಿದ್ದಾನೆ.
ಆ ಪೈಡ್ರ ರವಿ ಹೋಯ್ತವ್ರೆ, ಪೈಡ್ರ ರವಿ, I ಪೈಡ್ರ ರವಿ ಹೋಯ್ತವ್ರೆ. ಏಯ್ ಪೈಡ್ರ ರವಿ ಹತ್ತತ್ತವ್ರೆ, ಇಲ್ಲಿ ಇಲ್ಲಿ ಪೈಡ್ರ ರವಿ ಹತ್ತತ್ತವ್ರೆ.
ಮೇಡಮ್, ಹಸಿಕಾಳು ತಿನ್ನಿ, ಹಸಿಕಾಳು ಸಾಂಬಾರು ತುಂಬಾ ಚೆನ್ನಾಗಿದೆ.
ಪ್ರವೀಣ್ ಬಂದ್ನಾ?
ಚಿಕನ್ ಅಲ್ವಾ ನೀವು ಹೇಳಿದ್ದು?
ಇದು ಚಿಲ್ಲಿ ಚಿಕನ್.
65 ಇಲ್ವಾ? ಚಿಕನ್ 65 ಇದ್ರೆ ಕೊಡಿ. ಚಿಕನ್ 65.
ಗೊತ್ತಿಲ್ಲ ಮೇಡಮ್.
65 ಎಲ್ಲ ಗೊತ್ತಿಲ್ವಾ? ಓಕೆ. ಅಮ್ಮ ಮಾಡ್ಸಮ್ಮ.
ಕೊಡವಾ, ಕೊಡವ ನಂಗೆ.
ತಿನ್ಸು ತಿನ್ಸು ಅವರಿಗೆ. ನೋಡ್ಕೊಂತ.
ಅವ್ವ.